ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮಾವಿನ ಮರದಲ್ಲಿ ಕಾಯಿ ಕೀಳ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ಜೋಡಿ ಜೋಡಿ ಮಾವಿನಕಾಯಿ ಕೊಡ್ತಾವ್ರೆ.
ಬಿಡು ಬಿಡಪ್ಪ ಬಿಡು, ತಗೋಪು.
ನನ್ನ ಮಗ ಇಲ್ಲ ಅವನ.
ಇದೇ ಬರೀ ಇದೇ ಕೀಳ್ತಾ ಇದ್ಯಾ?
ಅಲ್ಲ, ಯಾಕೆ ಅದು ಇದಿರಂಗೆ ಕೇಳ್ತಾವ್ರೆ?
ಬಿಡು.
ಅದು ಉದುರೋಗುತ್ತೆ ಅಷ್ಟೇ, ಮುಗೀತಾ ಇರುತ್ತೆ.
ಅದು ಇದ್ರೆ ಅದು ರಸ ಎಲ್ಲ ಇಟ್ಕೊಂತದೆ.
ನೋಡಿ, ಇವಾಗ ಇದು ಹಿಂಗೆ ಕೊಟ್ರೆ
ನೆಟ್ಟಿಗೆ ಬಿಡಪ್ಪ ಹಾಲು ನನಗೆ.
ಇನ್ನು ಹತ್ತಕ್ಕಿಕ್ಕಮ್ಮ ಬೇಸನ್ ಎಳ್ಕೊಂಬಲ್ಕ.
ಹೋಗು. ಹಿಡ್ಕ, ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ. ಆ ಕಡೆ.
ಏನಿ ಹ್ಞೂ.
ಹಾಕಪ್ಪ, ಬಿಡು ಒಂದೊಂದೇ. ಬಿಡಿಮ್ಮ, ಇಲ್ಲಿ ಹಿಡ್ಕೋಬೇಕು. ಹ್ಞೂ.
ಯುವರಾಜ.
ಬಿಡ್ರಿ, ಬಿಡು.
ಹ್ಞೂ.
ನೋಡಿ, ಇವಾಗ ನನ್ನ ಮಗ ಬಂದವನೆ ಕ್ಯಾಚ್ ಇಟ್ಕೊಳಕ್ಕೆ. ಅವರಪ್ಪ ಹಾಕ್ತಾವ್ರೆ ಮೇಲಿಂದ ಮಾವಿನಕಾಯಿನ.
ಕೈಯಿಂದ ಆಗುತ್ತೆ ಅಂತ.
ಏನಪ್ಪ?
ನೀನು ಕಿತ್ತಿ ಕಿತ್ತಿ ಇಸ್ಕೊಂಡು ನನ್ನ ಕೈ ಕೊಡ್ತಾ ಇರೋ.
ಅಪ್ಪು, ನೀನು ಅಲ್ಲೇ ಕೂಚು ಅಜ್ಜಿ ಹತ್ರ, ತಲೆ ಮೇಲೆ ಏನಾದರೂ ಬೀಳು.
ಬಿಸಾಕ್ಬೇಡ, ಮೆಲ್ಲಿಗೆ ಹಾಕು.
ಆ ಕೆಳಗಡೆ ಆಯ್ತಾಯ್ತು, ಕಾರ್ ಕೆಳಗಡೆ. ಪಪ್ಪ, ಕಾರ್ ಕೆಳಗಡೆ ಆಯ್ತಾಯ್ತು.
ಅಯ್ಯೋ, ಎಗರ್ತಾ.
ಬೇಗ ಇಟ್ಕೊಬೇಕು.
ಅವು ಕಲರ್ ಬಂದಿರೋ ಬೇರೆ ಇಟ್ಬಿಡು.
ಆಮೇಲೆ ಆಯಿ ಆಯಿಗೆ.
ನಾನು ಇಟ್ಕೋ.
ಅದು ಸಪ್ರೇಟ್ ಇಡು, ಅದು ಸಪ್ರೇಟ್ ಇಡು.
ಮೇಲಿಲ್ಲ.
ಹಾಂ ಹಾಂ, ಆಚೆ ಅಜ್ಜಿ ಹತ್ರ ಕೊಡೋದು.
ಎತ್ಕೊ ಬನ್ನಿ.
ನೋಡಿ, ನಮ್ದು ಎರಡು ಮರ ಇದೆ. ನೋಡಿ ಎಷ್ಟು ಬಿಟ್ಟಿದ್ದಾವೆ ಕಾಯಿ. ಕಡಿಮೆ ಬಿಟ್ಟಿದ್ದಾವೆ ಈ ಸಲ ಹೇಳ್ಬೇಕಂದ್ರೆ. ಫಸ್ಟೆಲ್ಲ ಇನ್ನೂ ದಪ್ಪ ದಪ್ಪ ಬಿಡ್ತಾ ಇತ್ತು, ಈಗೆಲ್ಲ ಸಣ್ಣ ಸಣ್ಣ ಆಗೋಗಿದಾವೆ.
ಏ, ಅದಕ್ಕೆ ಗ್ಲೌಸ್ ಹಾಕೊಳ್ಳೋ, ಇಲ್ಲ ಅಂದ್ರೆ ಮಕ್ಕದ ಮೇಲೆ ಹಾಕ್ತಾಳ.
ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಮರಕ್ಕೆ ವಯಸ್ಸಾಗ್ತಾ ಐತೆ ಅಂತನೋ ಏನೋ ಗೊತ್ತಿಲ್ಲ. ಈ ಮರ ಹಾಕಿ 20 ವರ್ಷ ಆಗಿದೆ.
ಓಡು. ಅದೇನೋ ನೋಡ್ರಮ್ಮ.
ನಾವು ಈ ಮನೆಗೆ ಬಂದಾಗ ಹಾಕಿದ್ದು.
ಅಪ್ಪುಲ ಅಮ್ಮೂಲ ಅದೇನು ನೋಡ್ಬಮ್ಮ.
ಈ ಸಲ ಯಾಕೆ ಕಡಿಮೆ ಆಗಿದೆ?
ಯಾವ ಇಯರಲ್ಲಿ ಹಾಕಿದ್ದು?
2004.
ಹ್ಞೂ.
ಈಗ 20 ವರ್ಷ ಆಯ್ತು ಅನ್ಸುತ್ತೆ.
ಆಯ್ತು ಆಯ್ತು, ಹ್ಞೂ, ಆಯ್ತು ಆಯ್ತು.
ಹ್ಞೂ.
ಹ್ಞೂ,
ಕೊಡು.
ಓಡ್ಬಾ ಓಡ್ಬಾ, ಅಳ್ತಾವನೆ.
ಯಾಕೋ ಕಡಿಮೆ, ವರ್ಷ ವರ್ಷ ಯಾಕೋ ಕಾಯಿ ಕಡಿಮೆನೇ ಆಗ್ತಾ ಇದೆ. ನಿಮ್ಗೆ ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಇಲ್ಲ, ಹೋಗು.
ನಿಮ್ಮದೇನ ಮಾವಿನ ಮರ ಇದ್ದು ನಿಮ್ಗೆ ಗೊತ್ತಿದ್ರೆ. ನೋಡಿ ಇಷ್ಟಿದಾವೆ, ಎಲ್ಲ ಸೈಜ್ ಸಣ್ಣ ಆಗ್ಬಿಟ್ಟಿದಾವೆ.
ಹೋಗಮ್ಮಲ. ಅಲ್ಲೇ ನಿಂತಾಳ್ ಬರತ್ತ.
ಓಡಕ್ಕೂ.
ಬಿಡು.
ಬಿಟ್ಟರೆ ತಡ್ಕೊಳಕ್ಕೆ ಆಗಲ್ಲ.
ಆಚೆ ಬಿದ್ದಿದ್ದು ಎತ್ಕೊಂಬಂದ್ರ? ಏ ನಿಧಾನ ಹೋದ್ರೆ ಓದ್ತದೆ.
ಹಾಕಿದ್ದು ಎತ್ಕೊಂಡ ಕಾಯಿ
ಬಿಟ್ಟೆ.
ಬಿಡಪ್ಪ. ಬರತ್ತಾ ಒಳಗಾಕ್ತಾರೆ ಕೈ ಕೈ ಕಣ್ಣು ಬರತ್ತಾ? ಅದು ಹಾಕ್ಬಿಟ್ವಾಗ ಒಳಗಡೆ ತುಂಬಾಗೈತೆ. ಚೇರ್ ಹಾಕೊಂಡು ಇಟ್ಕೊಬೋದ ಒಂದು ಬೇಕಾದ್ರೆ.
ಸುಮ್ಮನೆ ಇದ್ರೆ ಕೆಲಸ ಮಾಡೋದು ಏನಾದರೂ.
ಅಲ್ಲೋಡು ಅಲ್ಲೋಡು,
ಹ್ಞೂ.
ಅದು ಅಲ್ಲಿ ಇಕ್ಕೋಗಮ್ಮ.
ಗಟ್ಟಿ ಹಿಡ್ಕೊಳ್ಳಲ್ಲೇ.
ಕೊಡ್ತೀನಿ, ಮರ ಐತೆ. ನೋಡಿ, ಒಂದು ಹಣ್ಣಾಗಿರೋದು ಸಿಕ್ಕಿದೆ. ಅದನ್ನ ನಮ್ಮ ಅತ್ತೆ ಮಕ್ಕಳು ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಅದಾಗಿದ್ದ ಕೆಲಸ. ಅವಾಗ ಚಿಕ್ಕದು ಕೊಂಬೆ ಅಲ್ಲಿದ್ರೆ ಬಿಟ್ಬಿಡು.
ತಗೋ, ಅದೇ ಬೀಳ, ಅದೇ ಬೀಳತ್ತಲ್ಲ.
ಅಲ್ಲಿ ಇಟ್ಕೊಂಡು ಚಾಮಿ.
ಗಡ್ಡಿ ಗಿಡ್ಡಿನಾಗ ಎಳ್ಕೊಂಡ್ರ ಸಣ್ಣ ಮೇಲೆ ನಿಂತ್ಕೊಬೇಡ.
ಆ ಕಡಿಲ್ ಬೀಳ ಇಲ್ಲ, ಅದೇ ಬೀಳ.
ನೋಡು,
ಇಲ್ಲ, ಅದೇ ಬಿಟ್ಟರೆ ಸರಿ ಇಲ್ಲ, ನಾ ಕಡಿಗೆ ಕಿಕ್ಕೋಬೇಕಾನೆ.
ನೀವು ತಾನೇ ಬಾ ತಾನೇ.
ನನ್ನ ಕಡೆ ಜಸ್ಟ್ ಮಿಸ್ ಆಯ್ತಾ ಬಾ.
ಹೋಗ್, ಓತಾವ್ನೆ ಓತಾವ್ನೆ.
ಏಯ್, ಆ ಕಡೆ ತಲೆ ಮೇಲೆ ಬರುತ್ತೆ ಕಾಯಿ.
ಅಯ್ಯೋ, ಚಿನ್ನಿ!
ಓಡಪ್ಪ ಓಡಪ್ಪ ಆ ಕಡೆ.
ಅಪುಲು ಬಾಯ್ಲಿ ಓಯ್, ಮೇಲ್ ಟಪ್ ಅಂತ ಬೀಳುತ್ತೆ.
ಬರುತ್ತ.
ಕಾರು ಕಾರು.
ದಾದಾ.
ಹ್ಞೂ, ಕಾರು ಕಾರು.
ದಾದಾ.
ಹ್ಞೂ.
ದಾದಾ.
ಬೇಡ, ಕಾರು ಅದು.
ಅನ್ನು.
ಹ್ಞೂ.
ಸುಮ್ಮನಿರಪ್ಪ, ಬಿದ್ದೋಗುತ್ತೆ ಅಪ್ಪುಲೆ.
ಹಾಂ, ನೀನು ಬರ್ರಿ ಸಾನಿ ಕೈಂದಕ ಹಿಂದಕ್ಕೆ ಬರ್ರಿ. ಅದು ಗಟ್ಟಿಗೈತೆ ಸ್ವಲ್ಪ. ಹ್ಞೂ, ಬಿತ್ತು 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 ನೋಡಿ ಹಂಗೋಯ್ತು.
ಬರುತ್ತಾನೆ.
ಇದೆ.
ಹಾಂ.
ಅಪ್ಪುಲೆ, ನೀನು ಆ ಕಡೆ ಹೋಗ.
ಓ, ಬಿದ್ದಾದ ಬಿದ್ದಾದ ತಗೋ. ಏ ಬರ್ರೋ ಈ ಕಡೆ, ಮ್ಯಾಲ್ ಬಿತ್ತು ಉಲ್ಟೆ ಮೇಲೆ.
ಇದು ಹ್ಮ್.
ಹಾಂ, ಕೂತ್ಕೊಳ್ಳಿ. ಕೂತ್ಕೊಳ್ಳಿ. ಹ್ಞೂ, ಅದು ಇಲ್ಲಿ ಮಾಡ್ಕೊ ಇಲ್ಲ. ಹ್ಞೂ, ಅದು ಅದು ಅದು.
ಇಗೋ.
ಚಿಕ್ಕವು ಅದೇನೇನು ಗೊತ್ತಿ ಬಿಡಕ್ಕ, ಚಿಕ್ಕವು ಬಿಡ, ಸಣ್ಣದು ತಾನೆ.
ಇದು ಅಂತಲೇ.
ಈ ಕಡೆ ಇರೋ ಮುಗಿಸ್ಕೊಂಡು ಇಳಿ.
ಇದೆ.
ನಿಧಾನ ಬಾ, ನಿಧಾನ ಬಾ.
ಕೋಳಿ ಇಡ್ಕೊಳ ಬೇಕು ಅಂದ್ರೆ ಏನು
ಹೇಳು ಮಾವಿನಕಾಯನ್ನು.
ಅಂತಾನೆ ಏನೋ ಮತ್ತದೊಂದು.
ಹೇಳಪ್ಪುಲು, ಮಾವಿನಕಾಯನ್ನು.
ಮಾವು ಅಂತಾನೆ.
ಮಾಮ ಅನ್ನೋ ಹೆಸರು ಚೆನ್ನಾಗಿ ಬರ್ತೈತೆ.
ಮಾಮು ಅನ್ನೋದು ಚೆನ್ನಾಗಿ ಬರ್ತದೆ.
ಏನೋ ಮಾವಿನಕಾಯಿ ಅದೇನೋ ಅಂತಾನೆ.
ಹೇಳು ಅಪ್ಪುಲು.
ಇಂದಮ್ಮ ಶಾನಿಕ.
ಅಪ್ಪ, ಇದೇನಿದು?
ಮಾಮ ಏನಪ್ಪುಲು ಇದು?
ಇದೆಲ್ಲ ಎಲ್ಲ ಅಪ್ಪುಲ, ಇದೇನ ಕೊಯ್ಲ?
ಇಲ್ಲಿರೋದೇನು? ಏನಿದು?
ಇದು ಕೊಯ್ಲ?
ಹಾಂ.
ಇಲ್ಲಡ, ಇದು ಕೊಯ್ಲ? ಏನಿದು? ಏನಪ್ಪುಲ ಇದು?
ಅದು ಬೀಳ್ಸ್ಬೇಡ್ರಿ, ಅದು ದೊಡ್ಡದಾಗವೆ, ಬೀಳ್ಸಿದ್ರೆ ಇದಾಗ್ತವೆ ಎತ್ತರಿಗೆ. ಅಣ್ಣದು ಚೆನ್ನಾಗಿ.
ಏ, ಸುಮ್ಮನೆ ಇರು. ಏನದು? ಏನದು? ಏಂಬಿಕ್, ಓಯ್ ಬಾಯ್. ಏಂಬಿಕ್.
ಏ, ತಲೆ ಮೇಲೆ ಬಿದ್ದತ್, ನಡೆಯಲ್ಲ ಆ ಕಡೆ.
ಏಂಬಿಕ್, ಇಲ್ಲ ಇಲ್ಲಿ. ಏಯ್, ಏನದು ಮಾಡ್ತಾ ಇರೋದು? ಅಪ್ಪುಲು, ಏನು ಮಾಡ್ತಾ ಇರೋದು ತಾತ? ತಾತ ಏನು ಮಾಡ್ತಿರೋದು? ಹಾ, ಜೋರಾಗಿ ಹೇಳ.
ಅಯ್ಯೋ.
ದೇವ್ರೆ.
ನೋಡಿ, ಮೊದಲೆಲ್ಲ ಫಸ್ಟು ಕೆಲವು ವರ್ಷ ಎಲ್ಲ ಈ ಸೈಜೇ ಬಿಡ್ತಿತ್ತು ಎಲ್ಲ ಕಾಯಿನ. ಈಗ ಈ ಸೈಜ್ ಅಪ್ರೂಪ ಆಗೋಗ್ಬಿಟ್ಟೈತೆ. ಜಾಸ್ತಿ ಈ ಸೈಜ್ ಬಿಡುತ್ತೆ ಈಗ. ಎಲ್ಲ ಸಣ್ಣ ಆಗೈತೆ ಯಾಕೋ. ಫಸ್ಟೆಲ್ಲ ಈ ಸೈಜ್ ಬರ್ತಾಯಿತ್ತು. ಎಷ್ಟು ದೊಡ್ಡದಾಗಿದೆ ನೋಡಿ, ಒಂದು 1.75 ಕೆಜಿ ಬರುತ್ತೇನೋ ಒಂದು ಕಾಯಿ.
ಟಾಟಾ. ಇನ್ನೂ ಸ್ವಲ್ಪ ಇದೆ, ಸಾಯಂಕಾಲ ಆಯ್ತಲ್ಲ ನಿಲ್ಲಿಸ್ಬಿಟ್ರು, ನಾಳೆ ಕೀಳೋಣ ಅಂತ. ಇವತ್ತಿಗೆ ಸಾಕು ಫ್ರೆಂಡ್ಸ್.